ಈ ಯದರೂರು ಭಾಗದ 1044 ಎಕರೆ ಭೂಮಿಯನ್ನು ಸರ್ಕಾರಕ್ಕೆ ಸ್ವಾಧೀನ ಮಾಡಿಕೊಂಡು ಕೈಗಾರಿಕೆಗಳ ಅಭಿವೃದ್ಧಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಪ್ರಕಟಣೆ ಹೊರಡಿಸಿದ್ದಾರೆ, ಆ ಕೆಲಸ ಮಾಡೋದಕ್ಕೆ ಭೂ ಸ್ವಾಧೀನಾಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ. ನಾವು ಎಲ್ಲರೂ CPM ಪಕ್ಷದ ಸೂರ್ಯವರು, ಬ್ಯಾಟಪ್ಪನವರು, ಸುಧಾಕರ್ ಅವರು, ಮಂಜು, ಸ್ಥಳೀಯ ಮುಖಂಡರುಗಳು ಅನೇಕ ಜನ ಇದ್ದಾರೆ. ಕೆಲವರು ಹೆಸರು ಮಾಡ್ತಿದ್ದಾರೆ, ಕ್ಷಮಿಸ್ಬಿಡಿ. ನಾನು ಬೆಳಗ್ಗೆಯಿಂದ ಇಲ್ಲಿ ಕೂತು ಇವತ್ತು ಯಾರ್ಯಾರಿಗೆ ನೋಟಿಸಸ್ ಬಂದಿದೆ ಅವ್ರನ್ನೆಲ್ಲ ಒಬ್ರೊಬ್ರು ಕರೆಸಿ ಮಾತಾಡಿದ್ದೇನೆ. ಅದರಲ್ಲಿ ನಾವು ಭೂಮಿ ಕೊಡ್ತೇವೆ ಅಂತ ಹೇಳೋರು ಒಬ್ಬರೂ ಬರಲಿಲ್ಲ. ನಮ್ಮ ಹತ್ರಕ್ಕೆ ಬಂದು ಹೇಳಿದೆ 79 ಜನವು ನನಗೆ 3 ಗುಂಟೆ ಇದೆ, 6 ಗುಂಟೆ ಇದೆ, 1 ಎಕರೆ ಇದೆ, 2 ಎಕರೆ ಇದೆ, ಅಥವಾ 4 ಎಕರೆ ಇದ್ರೆ 10 ಜನ ಇದ್ದರೆ ನಾವು ಕೊಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಮೊದಲು ಇಲ್ಲಿಂದ ಸರ್ಕಾರಕ್ಕೆ ವರ್ತಮಾನ ಕೊಡುವಾಗ ತಪ್ಪು ಮಾಡಿಬಿಟ್ಟಿದ್ದಾರೆ. ಸಣ್ಣ ಹಿಡುವಳಿದಾರರಿದ್ದಾರೆ, ಅದೇ ಅನೇಕ ಜನ ಶೆಡ್ಯೂಲ್ ಕಾಸ್ಟ್ನವರಿದ್ದಾರೆ. ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ, ಬಡವರಾದವ್ರು ಇದ್ದಾರೆ. ಅವ್ರಿಗೆ ಆ ಜಮೀನು ತಗೊಂಡ್ರೆ ನಿರ್ಗತಿಕರಾಗ್ಬಿಡ್ತಾರೆ. ಆ ಜಮೀನನ್ನು ಸೂಚನೆ ಮಾಡಬಾರ್ದಾಗಿತ್ತು, ಮಾಡಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಈಗ ನೋಟಿಫಿಕೇಶನ್ ಹೊರಟಿದೆ. ಒಂದು ವರ್ಷದಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವ ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಇದರ ಹಿಂದೆ ನಡೆದ ಮೀಟಿಂಗಲ್ಲಿ ಸುಮಾರು ಜನ ರೈತರು ಬಂದು ಅರ್ಜಿಯಲ್ಲಿ ಅವರಿಗೆ ಬರೆದು ಕೊಟ್ಟಿದ್ದಾರೆ, ನಂದು ಇಂಥ ಸರ್ವೆ ನಂಬರು, ಇಷ್ಟು ಭೂಮಿ ಇದೆ, ನಾನು ಕೊಡೋದಕ್ಕೆ ತಯಾರಾಗಿಲ್ಲ ಅಂತ ಬರೆದು. ಇವತ್ತು ಕೂಡ ಅದೇ ರೀತಿ ನೀವು ಯಾರೆಲ್ಲ ಬಂದಿದ್ರಿ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ಪೊಲೀಸ್ ಅವರು ಇರ್ತಾರೆ, ಸರ್ವೆ ನಂಬರ್ ಕರೀತಾರೆ ಅವರು. ಆ ಸರ್ವೆ ನಂಬರ್ ಕರೆದಾಗ ಆ ಸರ್ವೆ ನಂಬರ್ನವರು ಅದರ ಪರವಾಗಿ ಯಾರು ಬಂದಿದ್ದೀರಿ ನೀವು ಹೋಗಿ ನಿಮ್ಮ ಕಾಗದಗಳನ್ನು ಲೈನಾಗಿ ಕೊಟ್ಬಿಡಿ, ಯಾವುದು ತೊಂದರೆ ಇರೋದಿಲ್ಲ. ಸೂರ್ಯವರು, ನಾನು, ಬ್ಯಾಟಪ್ಪನವರು, ಸುಧಾಕರ್, ನಾವೆಲ್ಲರೂ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ. ನಾವು ಯಾರೂ ಬ್ರೋಕರ್ಸ್ ಅಲ್ಲ, ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ. 2 ವರ್ಷ 3 ತಿಂಗಳಾಗಿದೆ, ನನ್ನ ಮುಖನೇ ಹೊರಗೆ ಹಾಕಿಲ್ಲ. ಆದರೆ ತೀರಾ ಬದುಕಿನ ಸಮಸ್ಯೆ ಅಂದಾಗ ನಾನು ಇವತ್ತು ಹೊಸಲು ದಾಟಿ ಆಚೆಗೆ ಬಂದಿದ್ದೇನೆ. ನಾವೆಲ್ಲರೂ ಇಷ್ಟೇ ಹೇಳಿದ್ದೀವಿ ಅಧಿಕಾರಿಗಳಿಗೆ, ಸ್ವಇಚ್ಛೆಯಿಂದ ಯಾರಾದರೂ ರೈತರು ಕೊಡೋರಿದ್ರೆ ಧಾರಾಳವಾಗಿ ತಗೊಳ್ಳಿ, ನಮ್ದೇನು ಆಕ್ಷೇಪಣೆ ಇಲ್ಲ.
K Muniyappa bin Kenchappa, survey number.
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ರೈತರು ಯಾರಾದರೂ ಕೊಡೋದಿಲ್ಲ ಅಂದರೆ, ನಮಗೆ ಕೊಡೋಕ್ಕಿಷ್ಟ ಇಲ್ಲ ಅಂದರೆ ಆ ಜಮೀನು ನೀವು ಮುಟ್ಟೋ ಹಾಗಿಲ್ಲ.
ಅವರ ರಕ್ಷಣೆಗೆ ನಾವಿದ್ದೇವೆ. ಧೈರ್ಯವಾಗಿರಿ, ಯಾರಿಗೂ ತೊಂದರೆ ಆಗಲ್ಲ. ಪೊಲೀಸ್ ಅವ್ರ ಜೊತೆಗೆ ಸಹಕರಿಸಬೇಕು, ಅಧಿಕಾರಿಗಳ ಜೊತೆ ಸಹಕರಿಸಬೇಕು, ಅನುಚಿತವಾಗಿ ಯಾರೂ ವರ್ತಿಸಬಾರ್ದು, ಗೌರವವಾಗಿ ನಡ್ಕೊಳ್ಬೇಕು. ಈಗ ನೋಡಿ, ಕೆ ಮುನಿಯಪ್ಪ ಅಂತ ಕರೆದವ್ರು ಕರೆದವರು ಲೈನಲ್ಲಿ ನಿಂತ್ಕೊಂಡು ದಯಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಉಳಿದದ್ದು ಏನಾದರೂ ಕಷ್ಟ ಸುಖ ಇದ್ದರೆ ನಾವೆಲ್ಲರೂ ಯಾವ ಕ್ಷಣದಲ್ಲಾದರೂ ನಿಮ್ಮ ಒಟ್ಟಿಗೆ ನಾವಿದ್ದೇವೆ. ನೀವು ಮಾತಾಡಿ.
ಯರ್ದೂರು ಗ್ರಾಮ ಹತ್ರ ಇವತ್ತು ಸರ್ಕಾರದಿಂದ 1274 ಎಕರೆ ಏನು ಇಂಡಸ್ಟ್ರಿಯಲ್ಗೆ ತಗೊಳಕ್ಕೆ ಬಂದಿದ್ದಾರೆ ಅಧಿಕಾರಿಗಳು. ಅದನ್ನು ವಿರೋಧ ಮಾಡ್ತಾ 350 ರೈತರು ಕುಟುಂಬದವರು ಇವತ್ತು ನಮ್ಗೆ ಇಂಡಸ್ಟ್ರಿಯಲ್ ಬೇಡ ಅಂತೇಳಿ ಇವತ್ತು ಅರ್ಜಿ ಕೊಟ್ಟಿದ್ದಾರೆ. ಇದನ್ನು ಸರ್ಕಾರ ಪರಿಗಣಿಸಿ ರೈತರು ಇಷ್ಟ ಬಿದ್ದರೆ ಮಾಡಲಿಲ್ಲ ಅಂದ್ರೆ ಬೇಡ ಅನ್ನೋದು ನಮ್ಮ ಅಭಿಪ್ರಾಯ. ರೈತರು ಕೊಡಂಗಿದ್ರೆ ಸಂತೋಷವಾಗಿ ಮಾಡಲಿ, ಇಲ್ಲಾಂದರೆ ಬೇಡ. ಯಾಕಂದರೆ ಈ ಭಾಗದಲ್ಲಿ ಇರೋದೆಲ್ಲ ರೈತರ ಕುಟುಂಬದವರೇ. 20 ಕುಂಟೆ, 10 ಕುಂಟೆ, 15 ಕುಂಟೆ, 1 ಎಕರೆ, 5 ಎಕರೆ ಇದ್ದರೂ ಸಹ ಅವ್ರು 5 ಜನ ಅಣ್ಣ ತಮ್ಮಂದಿರು ಇರ್ತಾರೆ, ಒಟ್ಟು ಕುಟುಂಬ ಆಗಿರುತ್ತೆ. ಬದುಕ್ತಾ ಇರೋದು ಇದರಲ್ಲಿ ಕೃಷಿಯಿಂದ ಇಲ್ಲಿ ಬದುಕ್ತಾ ಇರೋದು. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಭೂಮಿ ಕೊಡೋದಿಲ್ಲ. ಅದು ಬೇರೆ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಈ ಭೂಮಿ ಕೃಷಿಗೆ ತುಂಬ ಒಳ್ಳೆಯ ಭೂಮಿ, ಕೆಂಪು ಭೂಮಿ ಇದು. ಇಂಥ ಭೂಮಿಯಲ್ಲಿ ಮಾಡೋ ಬದಲು ಬೇರೆ ಎಲ್ಲೇ ಬೇರೆ ಕಡೆ ಕಲ್ಲುಗಡ್ಡೆ ಕಡೆ ಇದೆ, ಆ ಕಡೆ ರಾಯಲ್ಪಾಡು ಕಡೆ ಆಗಿರಲಿ, ಏಕವಾಗದ ಇಲ್ಲದ ಕೃಷಿ ಭೂಮಿ ಕಡೆ ಮಾಡಲಿ, ಇಲ್ಲಿ ಮಾಡೋದು ಬೇಡ ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಗೋಮಾಳ ಜಾಗ TPS ಒಂದು 600 ಎಕರೆ ಇದೆ, 550 ಅಥವಾ 600 ಎಕರೆ ಇದೆ ಸುಮಾರು. ಅಲ್ಲಿ ಬೇಕಾದರೆ ಮಾಡಿ ತೊಂದರೆ ಇಲ್ಲ. ಬಟ್ 4 ಊರು ಹಳ್ಳಿಗಳಿಗೆ ತೊಂದರೆ ಕೊಟ್ಟು ಮನೆಗಳು ಕಿತ್ಕೊಂಡು ಅಲ್ಲಿ ಜಮೀನು ಕಿತ್ಕೊಂಡ್ರೆ ಅವರೆಲ್ಲ ಬದುಕೋದು, ಎಲ್ಲಿ ಹೋಗಬೇಕು? ನಾವು ಇನ್ನು ಸಿಟಿಗೆ ಹೋಗ್ಬೇಕು, ಬೆಂಗಳೂರಿಗೆ ವಾಚ್ಮ್ಯಾನ್ ಕೆಲಸಕ್ಕೆ, ಇಲ್ಲ ಹೋಟ್ಲಲ್ಲಿ ಸಪ್ಲೈಯರಾಗಿ ಹೋಗ್ಬೇಕು. ಅಂಥ ಪರಿಸ್ಥಿತಿ ನಮ್ಮ ಸರ್ಕಾರ ತರ್ತಾ ಇದೆ. ನಾವಿದ್ದರೆ ಸರ್ಕಾರ, ನಮ್ಮ ಓಟಿಂದ ಇವತ್ತು ಸರ್ಕಾರ ಬಂದಿರೋದು. ನಮಗೆ ತೊಂದರೆ ಆದಾಗ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೌದು, ನಮಗೆ ಜೀವನಾಡಿ ಇಲ್ಲಿರೋದು ಮಾವು. ನಮಗೆ ನೀರಿಲ್ಲ ಅಂದರೂ ಸಹ ಮಾವಿನಕಾಯಿ ವರ್ಷಕ್ಕೊಂದ್ಸರಿ ಫಸಲು ಕೊಡುತ್ತೆ. ಅದರಿಂದ ನಾವು ಒಂದು ಮದುವೆ ಅಥವಾ ಒಂದು ಮನೆ ಕಟ್ಕೊಳ್ಳೋಕ್ಕೂ ಏನಕ್ಕೂ ಉಪಯೋಗಿಸ್ಕೊಳ್ತಾ ಇದ್ವಿ. ಆದರೆ ಇವತ್ತು ನಮ್ಮ ಇವರು ಬಂದಿಲ್ಲಿ ಕಾರ್ಮಿಕ ಏನು ಮಾಡಬೇಕು, ಕೈಗಾರಿಕಾ ಪ್ರದೇಶ ಮಾಡಬೇಕಂತ ಇದ್ದಾರೋ ಅವರು ನಮ್ಮ ಸಬ್ ರಿಜಿಸ್ಟ್ರಿಗೆ ಒಂದು ಇದಾಕಿದ್ದಾರೆ, ಯಾವುದೇ ಕಾರಣಕ್ಕೂ ಜಮೀನುಗಳು ಪರಭಾರೆ ಮಾಡಬಾರ್ದಂತೆ. ಪರಭಾರೆ ಮಾಡೋಕ್ಕೆ ನಾವು ಹೋಗೋದಿಲ್ಲ. ಆದರೆ ಅದೊಂದು ಲೋನ್ ಬೇಕಾದರೆ, ಒಂದು KCC loan ಬೇಕಾದರೆ ನಾವು ಮಾರ್ಟ್ಗೇಜ್ ಮಾಡಲೇಬೇಕು. ಅದಕ್ಕೆ ಕೂಡ ತೊಂದರೆ ಆಗ್ತಿದೆ. 2 ವರ್ಷದಿಂದ ನಾವು ಯಾರೂ ಒಂದು ಲೋನ್ ತೊಗೊಳಕ್ಕಾಗ್ತಾಯಿಲ್ಲ. ಯಾವುದೇ ಸಣ್ಣ ಕುಟುಂಬ ಲೋನ್ ಮಾಡಿ ಏನೋ ಒಂದು ಬೆಳೆ ಇಟ್ಟು ಟೊಮಾಟೊ ಬೆಳೆ ಅಥವಾ ಪಪ್ಪಾಯ ಒಂದು ಮಾಡಿ ಅದನ್ನು ಬೆಳೆ ಬಂದಂಥ ಹಣದಲ್ಲಿ ಆ ಲೋನ್ ಕಟ್ಕೊಂಡು ಸಾಲ ತೀರಿಸ್ತಾಯಿದ್ರು. ಆದರೆ ಇವತ್ತು ಅದನ್ನು ಕೂಡ ನಮ್ಮ ಕೈಯಿಂದ ಕಿತ್ಕೊಂಡಿದ್ದಾರೆ. ಮುಂದಿನ ಹಂತದಲ್ಲಿ ಇದೇನೋ ಅವ್ರು ಕೈ ಬಿಡದೇ ಇದ್ದರೆ ನಾವಂತೂ ಉಗ್ರ ಹೋರಾಟ ಆಡ್ತೀವಿ. ಯಾವುದೇ ಕಾರಣಕ್ಕೆ ಜಮೀನು ಕೊಡೋದಿಲ್ಲ, ಬೇಕಾದರೆ ಪ್ರಾಣ ಆದರೂ ಕೊಡ್ತೀವಿ, ಜಮೀನಂತೂ ಕೊಡೋದಿಲ್ಲ ನಾವು.